ಮನ್ಸೂರ್ ಅಲಿ ಖಾನ್ಗೆ ತ್ರಿಷಾಳನ್ನ ಬೆಡ್ರೂಮಿಗೆ ಕರೆದೊಯ್ಯುವಾಸೆ. ಅತ್ಯಾಚಾರ ನಂಗೆ ಮಾಮೂಲಿ ಅಂದ ರಿಯಲ್ ವಿಲನ್. ಲಿಯೋ ಹುಡುಗಿಯ ಬಗ್ಗೆ ಅಸಹ್ಯ ಕಾರಿಕೊಂಡ ಖಳನಟ. ತೆರೆಯ ಮೇಲೆ ರಣಭೀಕರ ಪಾತ್ರಗಳನ್ನ ನಿರ್ವಹಿಸಿದವರು ನಿಜ ಜೀವನದಲ್ಲಿ ಮಗು ಮನಸ್ಸು ಹೊಂದಿರೋದಿದೆ. ಅದಕ್ಕೆ ತಾಜಾ ಉದಾಹರಣೆ ನಟ ಭಯಂಕರ ವಜ್ರಮುನಿ. ಒಂದಷ್ಟು ಎದೆ ಅದುರಿಸೋ ಪಾತ್ರಗಳ ಮೂಲಕ ಹವಾ ಸೃಷ್ಟಿಸಿದವರು ಕೂಡ ನಿಜ ಬದುಕಿನಲ್ಲಿ ಮಗು ಥರ ಹೊಂದಿರ್ತಾರೆ. ರೇಪ್ ಸೀನ್ಗಳಲ್ಲಿ ವಿಜೃಂಭಿಸಿದ ಖಳನಟರು ವಾಸ್ತವವಾಗಿ ಹೆಣ್ಣು ಮಕ್ಕಳನ್ನ ಅಪಾರವಾಗಿ ಗೌರವಿಸ್ತಾರೆ. ಆದರೆ ಇನ್ನೊಂದಷ್ಟು ಮಂದಿ ಮಾತ್ರ ತೆರೆ ಮೇಲೆ ಕಾಣಿಸಿಕೊಂಡಿದ್ದಕ್ಕಿಂತಲೂ ಒಂದು ಕೈ ಮೇಲೆಂಬಂತೆ ನಿಜ ಜೀವನದಲ್ಲಿ ವಿಕೃತರಾಗಿರ್ತಾರೆ. ಅದಕ್ಕೆ ತಾಜಾ ಉದಾಹರಣೆಯಂತಿರುವಾತ ಖ್ಯಾತ ಬಹುಭಾಷಾ ಖಳನಟ ಮನ್ಸೂರ್ ಅಲಿಖಾನ್. ಮನ್ಸೂರ್ ಅಲಿಖಾನ್ ದಕ್ಷಿಣ ಭಾರತೀಯ ಪ್ರೇಕ್ಷಕರಿಗೆಲ್ಲ ಚಿರಪರಿಚಿತ ನಟ. ಕನ್ನಡದಲ್ಲಿಯೂ ಆತ ಒಂದಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾನೆ. ನಟನೆಯ ವಿಚಾರಕ್ಕೆ ಬಂದರೆ ಮನ್ಸೂರನ ವಿಚಾರದಲ್ಲಿ ಯಾವ ತಕರಾರುಗಳು ಇಲ್ಲ. ಆದರೆ ಓರ್ವ ವ್ಯಕ್ತಿಯಾಗಿ ಆತ ತೀರಾ ವಿಕೃತ ಎಂಬುದು ಮಾತ್ರ ಹಂತ ಹಂತವಾಗಿ ಸಾಬೀತಾಗುತ್ತಾ ಬಂದಿದೆ. ಈ ಹಿಂದೆ ಜೈಲರ್ ಚಿತ್ರದ ಕಾವಾಲಯ್ಯ ಹಾಡಿನ ವಿಚಾರವಾಗಿ ತಮನ್ನಾ ಬಗ್ಗೆ ಈತ ಮಾತನಾಡಿದ್ದ. ಈ ಹಿನ್ನೆಲೆಯಲ್ಲಿ ಉಗಿಸಿಕೊಂಡಿದ್ದ. ಇದೀಗ ಲಿಯೋ ಚಿತ್ರದ ಭೂಮಿಕೆಯಲ್ಲಿ ತ್ರಿಷಾ ವಿಚಾರದಲ್ಲಿ ಮತ್ತೊಮ್ಮೆ ತನ್ನ ಹೊಲಸು ನಾಲಿಗೆಯನ್ನ ಹರಿಯಬಿಟ್ಟಿದ್ದಾನೆ. ಲಿಯೋ ಚಿತ್ರದಲ್ಲಿ ತ್ರಿಷಾ ನಾಯಕಿಯಾಗಿ ನಟಿಸಿದ್ದಾರೆ. ಮನ್ಸೂರ್ ಅಲಿಖಾನ್ ಕೂಡ ಅದರಲ್ಲಿ ಖಳನಾಯಕನಾಗಿ ಅಬ್ಬರಿಸಿದ್ದಾನೆ. ಒಂದು ಸಂದರ್ಶನದಲ್ಲಿ ಲಿಯೋ ಸಿನಿಮಾ ಬಗ್ಗೆ ಮಾತನಾಡುವಾಗ ಮನ್ಸೂರ್ ತ್ರಿಷಾ ಬಗ್ಗೆ ವಿಕೃತವಾಗಿ ಮಾತನಾಡಿದ್ದಾನೆ. ಇದರ ಚಿತ್ರೀಕರಣದ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಶೆಡ್ಯೂಲ್ ನಡೆದಿತ್ತಂತೆ. ಅದರಲ್ಲಿ ತ್ರಿಷಾ ಇರುತ್ತಾಳೆಂಬ ವಿಚಾರ ಕೇಳಿ ಥ್ರಿಲ್ ಆಗಿದ್ದೆ. ಆಕೆಯನ್ನ ಬೆಡ್ರೂಮಿಗೆ ಎತ್ತಿಕೊಂಡು ಹೋಗೋ ಸೀನ್ ಇರತ್ತೆ ಅಂದುಕೊಂಡಿದ್ದೆ. ನಾನು ಈ ಹಿಂದೆ ಅನೇಕ ಸಿನಿಮಾಗಳಲ್ಲಿ ಹೀಗೆ ನಾಯಕಿಯರನ್ನ ರೂಮಿಗೆ ಎಳೆದೊಯ್ದು ರೇಪ್ ಸೀನ್ ಮಾಡಿದ್ದೇನೆ. ಇಂಥ ಅತ್ಯಾಚಾರ ದೃಶ್ಯಗಳು ನನಗೆ ಮಾಮೂಲು. ಆದರೆ ಕಾಶ್ಮೀರ ಶೆಡ್ಯೂಲ್ನಲ್ಲಿ ಚಿತ್ರತಂಡ ನನಗೆ ತ್ರಿಷಾಳನ್ನ ತೋರಿಸಲೇ ಇಲ್ಲ. ನಾನಂದುಕೊಂಡ ಯಾವ ಸೀನುಗಳೂ ಇಲ್ಲದೆ ನಿರಾಸೆಯಾಯಿತು ಅಂತೆಲ್ಲ ಮನ್ಸೂರ್ ಅಲಿಖಾನ್ ಕಾರಿಕೊಂಡಿದ್ದಾನೆ.
ಈ ವಿಕೃತಿಯ ಬಗ್ಗೆ ತ್ರಿಷಾ ಕೂಡ ಸಾಮಾಜಿಕ ಜಾಲತಾಣದ ಮೂಲಕ ಖಾರವಾಗಿಯೇ ಪ್ರತಿಕ್ರಿಯಿಸಿದ್ದಾರೆ. ಮನ್ಸೂರ್ ಅಲಿ ಖಾನನ ವಿಕೃತಿಯ ಬಗ್ಗೆ ಅನೇಕ ನಟ ನಟಿಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಆದರೆ ಮನ್ಸೂರ್ ಅಲಿ ಖಾನ್ ಪಾಲಿಗೆ ಇಂಥದ್ದೆಲ್ಲ ಮಾಮೂಲು. ಮುಖಕ್ಕೆ ಉಗಿದ್ರೂ ಸಲೀಸಾಗಿ ಒರೆಸಿಕೊಂಡು ಮುಂದುವರಿಯೋ ನಿರ್ಲಜ್ಜ ಮನಸ್ಥಿತಿ ಆತನಲ್ಲಿದೆ. ಸರಿಸುಮಾರು 30 ವರ್ಷಗಳಿಂದೀಚೆ ಮನ್ಸೂರ್ ನಟನಾಗಿ ಚಾಲ್ತಿಯಲ್ಲಿದ್ದಾನೆ. ಬಹುಶಃ ತೆರೆ ಮೇಲೆ ವಿಕೃತ ಪಾತ್ರಗಳನ್ನ ಮಾಡಿ ಮಾಡಿ ಅದೇ ಆತನ ಮೆದುಳಿಗೂ ಹಬ್ಬಿಕೊಂಡಿರಬಹುದು. ಇನ್ನಾದರೂ ಈ ದುಷ್ಟನಿಗೆ ಅವಕಾಶ ಕೊಡುವ ಮುನ್ನ ಸಿನಿಮಾ ಮಂದಿ ಸಾವಿರ ಬಾರಿ ಆಲೋಚಿಸಬೇಕಿದೆ.